ವಾಸ್ತು ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಈ ಕಾರ್ಯಕ್ರಮಕ್ಕೆ ನಾನು ಮೊದಲನೇದಾಗಿ ಅಶೋಕ್ ಚಲವಾದಿ ಸರ್, ರಾಜಶೇಖರ್ ಕುದ್ರಿ ಸರ್, PDSS ಅಧ್ಯಕ್ಷರು, ಉತ್ತರ Karanatak ಸರ್, ತಾವು ವೇದಿಕೆಗೆ ಒಂದೆರಡು ಮಾತುಗಳನ್ನು ಮಾಡಬೇಕಾದ ಅಂತ ವಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲರೂ ಚಲವಾದಿ ಸರ್.
ಸರ್, ಇವ್ರಿಗೆ ಇದು ಮೇಡಮ್ ರೀ, ಅವ್ರಿಗೆ ಸನ್ಮಾನ ಮಾಡಿ ಆದೇಶ ಪತ್ರ ಕೊಟ್ಟರೆ ಮಾತಾಡಿದ್ರಿ. ಇದನ್ನು ಹೇಳಿ.
ಈಗ ಸನ್ಮಾನ ಕಾರ್ಯಕ್ರಮ.
ಹಾಂ,
ಈಗ ನೂತನ ಅಧ್ಯಕ್ಷರಿಗೆ ಸನ್ಮಾನ ಮತ್ತು ಅಧಿಕಾರ ಘೋಷಣಾ ಪತ್ರವನ್ನು ವಿತರಿಸುವ ಕಾರ್ಯಕ್ರಮ.
ಘೋಷ.
ಭಾರತ್
ಜೈ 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 ಭೀಮ್.
ಶ್ಯಾಮರ್ ಮ್ಯಾಗ ಬರ್ರಿ.
ಬರ್ರಿ.
ಶವಡೇಕರ್ ಮುಂದುವರಿ. ಕೇಳಿ ಅಧ್ಯಕ್ಷರೇ, ಈಗ ತೊಗೊಂಡ್ಬಿಡ್ರಿ ಅದನ್ನ. ಜಿಲ್ಲಾ ಅಧ್ಯಕ್ಷರಾದಂಥ ಬರಡ್ಡಿ ಅವರು ಒಂದೆರಡು ಮಾತು.
ಅಧ್ಯಕ್ಷರೇ, ಗಡಿನಾಡು ನಿಮ್ದು ಏನಿದೆ ಹೊಸ ಸಂಘಟನೆ ಪ್ರಾರಂಭ ಆಗಿದೆ Karanatakದಲ್ಲಿ. ಮೊದಲ ಏನು ಸಂಘಟನೆ ಇದು ನಿಮ್ದು?
ಇಲ್ಲ ಸರ್, ಮೊದಲಿಂದ ಇದೆ ಸರ, ಆದ್ರೆ ಈಗ ಮತ್ತೆ ಸ್ಟಾರ್ಟ್ ಆಗಿದೆ.
ಸರಿ, ಹೇಳಿ. ಸಂಘಟನೆ ವಿಜಯಪುರದಲ್ಲಿ ವಿಶೇಷವಾಗಿ ಉತ್ತರ ಕನ್ನಡ ಹಿಂದುಳಿದ ಜಿಲ್ಲೆ ಅಂತ ಹೆಸರಾಗಿದೆ. ಸೊ ಹೊಸ ಸಂಘಟನೆ ಏನೈತಿ ನೀವು ಓಪನಿಂಗ್ ಉದ್ಘಾಟನೆ ಮಾಡಿದ್ದೀರಿ, ಏನು ತತ್ವ ಸಿದ್ಧಾಂತಗಳ ಬಗ್ಗೆ ಏನಾದರೂ?
ಗಡಿನಾಡು ಜೈ ಭೀಮ್ ವೇದಿಕೆ ಇದು ಒಂದು ರಿಜಿಸ್ಟರ್ಡ್ ಸಂಘಟನೆ ಆಗಿದ್ದು, ಈ ಸಂಘಟನೆ ವಿಜಯಪುರ ಜಿಲ್ಲೆಯಲ್ಲಿ ಇವಾಗೇನು ತಾಲೂಕು ಜಿಲ್ಲೆಯ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ. ಅವರಿಗೆ ನಾವು ಈ ಸಂಘಟನೆಯ ಒಂದು ಉದ್ದೇಶವನ್ನು ಕೂಡ ಈಗಾಗಲೇ ಮುಂಚಿತವಾಗಿ ತಿಳಿಸಿದ್ದೇವೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಸಂಘಟನೆ, ಇವತ್ತು ಯಾವುದೇ ಸಂಘಟನೆ ಹುಟ್ಟುವುದು, ಯಾವುದೇ ಸಂಘಟನೆ ಇದ್ರೂ ಕೂಡ ಇವತ್ತು ಸಂಘಟನೆಗಳು ಮುಂದುವರಿಬೇಕಾದ್ರೆ ಅದರಲ್ಲಿ ತನ್ನದೇ ಆದಂಥ ಒಂದು ಸಿದ್ಧಾಂತಗಳು ಇರ್ತವು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಭಾರತ ಸಂವಿಧಾನದ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ವ ಸಮಾಜವನ್ನು, ಸರ್ವರನ್ನು ಸಮಾನತೆಯನ್ನು ತೆಗೆದುಕೊಂಡು ಹೋಗುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಎಲ್ಲೇ ಅನ್ಯಾಯಗಳಾದಾಗ, ಅತ್ಯಾಚಾರಗಳಾದಾಗ ಆದಾಗ ಅಂಥ ಒಂದು ಸಂದರ್ಭದಲ್ಲಿ ಸಂವಿಧಾನದ ಒಂದು ನಿಟ್ಟಿನಲ್ಲಿ, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಮತ್ತು ಅದೇ ರೀತಿಯಾಗಿ ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥ ಒಂದು ಸಿದ್ಧಾಂತ ಅಡಿಯಲ್ಲಿ ಎಲ್ಲರಿಗೂ ಒಂದು ಮುಖ್ಯವಾಹಿನಿಗೆ ತರುವಂಥ ರೀತಿಯಲ್ಲಿ ಶಿಕ್ಷಣವಂತರನ್ನಾಗಿ ಮಾಡಲು ಅವರಿಗೆ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಪ್ರಚೋದನೆ ನೀಡೋದ್ರ ಮುಖಾಂತರ ಶಿಕ್ಷಣವಂತರನ್ನಾಗಿ ಮಾಡಿ, ಸಂಘಟಿತರನ್ನಾಗಿ ಮಾಡಿ, ಅವರಿಗೆ ಆದಂಥ ಅನ್ಯಾಯಗಳನ್ನು, ಅತ್ಯಾಚಾರಗಳನ್ನು ನಾವು ಬಡದೆ ತೆಗೆದು ಹೋಗುವುದು, ನಾವು ಏನಾದರೂ ಒಂದು ಉತ್ತಮ ಜೀವನ ಸಮಾಜದಲ್ಲಿ ನಡೆಸ್ಕೊಂಡು ಹೋಗಬೇಕಾದ್ರೆ ನಮಗೆ ಅತ್ಯಂತ ಅಮೂಲ್ಯವಾದ್ದು ಶಿಕ್ಷಣ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಪ್ರಜ್ಞಾವಂತರಾಗಬೇಕು, ಶಿಕ್ಷಣವಂತರಾಗಬೇಕು. ಅಂದಾಗ ಮಾತ್ರ ಈ ಒಂದು ಅಸಮಾನತೆಯನ್ನು ಹೋಗಲಾಡಿಸಿ ಸಮಾನತೆಯ ಒಂದು ಜೀವನವನ್ನು ನಡೆಸಲಿಕ್ಕೆ ನಮಗೆ ಶಿಕ್ಷಣವೇ ಅಸ್ತ್ರ ಆಗಿರೋದ್ರಿಂದ ನಾವೆಲ್ಲರೂ ಶಿಕ್ಷಣವಂತರಾಗುವುದರ ಮುಖಾಂತರ ಸಂಘಟನೆಯನ್ನು ಉತ್ತಮ ರೀತಿಯಲ್ಲಿ ತೆಗೆದುಕೊಂಡು ಎಲ್ಲರಿಗೂ ಸಮಾನಾದ ಅವಕಾಶ ನೀಡುವುದರ ಮುಖಾಂತರ ಅನೇಕ ಸೌಲಭ್ಯಗಳನ್ನು ತಿಳುವಳಿಕೆ ಇರದೇ ಇರತಕ್ಕಂಥ ಮುಗ್ಧ ಜನರಿಗೆ ತಿಳುವಳಿಕೆ ನೀಡುವುದರ ಮುಖಾಂತರ ಅವರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳ ಮಾಹಿತಿ ಮತ್ತು ಇನ್ನಿತರ ವಿಷಯಗಳನ್ನು ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೆ ನೀಡುವುದರ ಮುಖಾಂತರ ಸರ್ವರನ್ನು ಮೇಲೆ ತೆಗೆದುಕೊಂಡು ಹೋಗುವಂಥ ಕೆಲಸ ಸಂಘಟನೆ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ವಿಶೇಷವಾಗಿ ತಮ್ಮ ಯುವ ಸಂಘಟನೆಯಿಂದ ಸಮುದಾಯದ ಮಹಿಳೆಯರು, ತಮ್ಮ ಸಮುದಾಯದ ಮಹಿಳೆಯರು ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ವಿಶೇಷವಾಗಿ ಈ ನಮ್ಮ ಗಡಿನಾಡು ಜೈ ಭೀಮ್ ವೇದಿಕೆಯ ಮುಖಾಂತರ ಮಹಿಳೆಯರಿಗೆ ಆಗ್ತಕ್ಕಂಥ ಅನ್ಯಾಯಗಳು ಎಲ್ಲೇ ಕಂಡು ಬಂದಲ್ಲಿ ಅಂಥ ಒಂದು ಆ ಸಮಸ್ಯೆಗಳನ್ನ ನಿವಾರಣೆ ಮಾಡಲಿಕ್ಕೆ ಸಂಘಟನೆ ಸದಾ ಸಿದ್ಧವಾಗಿರ್ತಾ ಇದೆ. ಅದೇ ರೀತಿಯಾಗಿ ಮಹಿಳೆಯರು ಕೂಡ ಶಿಕ್ಷಣವಂತರಾಗಿ, ಜಾಗೃತರಾಗಿ ತಮ್ಮ ಹಕ್ಕು ಬಾಧ್ಯತೆಗಳನ್ನು ತಿಳಿದುಕೊಂಡು ತಾವು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಅವರೊಂದಿಗೆ ಸದಾ ಸಂಘಟನೆ, ಸದಾ ವಿವಿಧ ಸಂಘಟನೆಗಳು, ಹಲವಾರು ಸಂಘಟನೆ ಕೂಡ ಮಹಿಳೆಯರಿಗೆ ಅನ್ಯಾಯ ಆದಾಗ ಎಲ್ಲರೂ ಒಗ್ಗಟ್ಟಿನಿಂದ ಕೂಡಿಕೊಂಡು ಅವರಿಗೆ ಸಮಸ್ಯೆಗಳಿಗೆ ಸರಿ ಮಾಡಲು ಎಲ್ಲರೂ ಒಂದಾಗಿ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಸಂದರ್ಭ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೇನೆ. ಅಶೋಕ್ ಚಲವಾದಿ, ಗಡಿನಾಡು ಜೈ ಭೀಮ್ ವೇದಿಕೆ ರಾಜ್ಯ ಉಪಾಧ್ಯಕ್ಷ.
ಸರ್ ಹೇಳಿ. ಇವಾಗ ನೀವು ಅಧ್ಯಕ್ಷರ ಆಯ್ಕೆ ಮಾಡಿದ್ರು, ಯಾವ ಥರ ಫೀಲ್ ಆಗುತ್ತೆ?
ಈ ಒಂದು ದಿನ ನನ್ನ ಜೀವನದಲ್ಲಿ ಒಂದು ಅತ್ಯಂತ ಸುದಿನವಾಗಿದೆ. ಈ ಗಡಿನಾಡ ಜೈಭೀಮ ವೇದಿಕೆ ಸಂಘಟನೆ ಮುಖಾಂತರ ನಾವು ನೊಂದವರ ನೆರಳಾಗಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಯಾವುದೇ ವ್ಯಕ್ತಿಗೂ ಅನ್ಯಾಯವಾಗಿದ್ದರೂ ಕೂಡ ನಮ್ಮ ಸಂಘಟನೆಯ ಮುಖಾಂತರ ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡುತ್ತೇನೆ. ಹಾಗೂ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ರಾಜ್ಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ನಮ್ಮ ಸ್ನೇಹಿತರು ನನಗೆ ಈ ಕೊಟ್ಟಂಥ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತೇನೆ ಹಾಗೂ ಎಲ್ಲರನ್ನೂ ಜೊತೆಗೂಡಿ ಕರೆದುಕೊಂಡು ಹೋಗಿ ನಮ್ಮ ಸಂಘಟನೆಗೆ ಶಕ್ತಿಯನ್ನು ಕೊಡುತ್ತೇನೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತೇನೆ.
ಜಿಲ್ಲೆಯಲ್ಲಿಯೂ ಇನ್ನೂ ಕೂಡ ಅನ್ಟಚಬಿಲಿಟಿ ಇದೆ, ಅದ್ರ ಬಗ್ಗೆ ತಮ್ಮ ಸಂಘಟನೆ ಅಂತ ಏನು ಇನ್ನಾದರೂ ಜಿಲ್ಲೆಯಲ್ಲಿ ಅನ್ಟಚಬಿಲಿಟಿ ಇದೆ.
ಸರ್?
ಎಲ್ಲೋ ಒಂದು ಹಳ್ಳಿಯಲ್ಲಿ ಯಾಕಲಿಗೂ ಏನು ದಲಿತರಿಗೆ ಪ್ರವೇಶ ಇಲ್ಲ, ಶೌರ್ ಮಾಡ್ಲಿಕ್ಕೂ ಪ್ರವೇಶ ಇಲ್ಲ. ಸೊ ನಿಮ್ಮ ಸಂಘಟನೆ ಹತ್ರ ಏನು ಮಾಡ್ತೀರಾ?
ಈ ಟಚಬಿಲಿಟಿ ಅನ್ನೋದು ಏನಿದೆ ಒಂದು ಸಾಮಾಜಿಕ ಪಿಡುಗು ಇದೆ. ಈ ಸಾಮಾಜಿಕ ರೋಗ ಇದನ್ನ ನಿರ್ಮೂಲನೆ ಮಾಡಲು ದೊಡ್ಡ ದೊಡ್ಡ ನಾಯಕರು ಅವಾಗಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಇವತ್ತಿನವರೆಗೂ ಹಾಗೇ ಇದೆ. ಇದಕ್ಕೆ ಕೊನೆಗಾನಗಬೇಕಂದ್ರೆ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು, ಸಂಘಟಿತರಾಗಬೇಕು ಹಾಗೂ ನಾವು ಆರ್ಥಿಕ ಅಭಿವೃದ್ಧಿಯನ್ನು ಹೊಂದಿದಾಗ ಮಾತ್ರ ಈ ಸವರ್ಣೀಯರಿಂದ ಆಗುವ ದಬ್ಬಾಳಿಕೆಯನ್ನು ನಾವು ತಡೆಯಬೇಕು. ಅದಕ್ಕಾಗಿ ನಮ್ಮ ಒಂದು ಸಂಘಟನೆ ಮುಖಾಂತರ ಯಾರಿಗೆ ತೊಂದರೆ ಆಗಿದೆ, ಯಾರು ನೋವಲ್ಲಿದ್ದಾರೆ, ಯಾರಿಗೆ ಕಷ್ಟ ಆಗಿದೆ, ಈ ಜಾತಿಯನ್ನು ನಿರ್ಮೂಲನೆ ಯಾವ ಥರ ಮಾಡಬೇಕು, ಅದಕ್ಕಾಗಿ ನಮ್ಮ ದಲಿತ ಸಮಾಜವನ್ನು ನಾವು ಸಂಘಟನೆಗೊಳಿಸೋದ್ರ ಮುಖಾಂತರ ಅವರಿಗೆ ಶಕ್ತಿಯನ್ನು ಕೊಟ್ಟು ಇದನ್ನು ದೂರ ಮಾಡುತ್ತೇವೆ. ನಾನು ನರೇಂದ್ರ ಬಾಬು ಬರಡ್ಡಿ, ಜಿಲ್ಲಾ ಅಧ್ಯಕ್ಷರು, ಗಡಿನಾಡ ಜೈ ಭೀಮಾ ವೇದಿಕೆ, Vijayapura. Thank you sir.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ತಥಾಗತ ಭಗವಾನ್ ಬುದ್ಧ ತನ್ನ ಮನದಾಳದಲ್ಲಿ ನೆನೆಯುತ್ತಾ ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ಈ ಒಂದು ಸಮಯದಲ್ಲಿ ಸ್ಮರಣೆ ಮಾಡುತ್ತಾ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ತಳಹದಿಯ ಒಂದು ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದ ಒಂದು ತಳಹದಿಯ ಮೇಲೆ ಗಡಿನಾಡು ಜೈ ಭೀಮ್ ವೇದಿಕೆ ಅಂತಕ್ಕಂಥ ಸಂಘಟನೆ, ಈ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರು ಡಾಕ್ಟರ್ ಕ್ರಾಂತಿ ಮುನಿರಾಜ್ ಸರು, ಈ ಒಂದು ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿ ನಾನು ಅಶೋಕ್ ಚಲವಾದಿ. ಇವತ್ತಿನ ದಿನ ಈ ವಿಜಯಪುರದಲ್ಲಿ ವಿಜಯಪುರ ಜಿಲ್ಲೆಯ ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವಂಥ ಒಂದು ಕಾರ್ಯಕ್ರಮ, ಅವರನ್ನು ಆಯ್ಕೆ ಮಾಡುವುದರ ಮುಖಾಂತರ ಘೋಷಣೆಯನ್ನು ಮಾಡಿ ಅವರಿಗೆ ಆದೇಶ ಪತ್ರವನ್ನು ವಿತರಣೆಯನ್ನು ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ರಾಜಶೇಖರ್ ಕುದ್ರೀಸರು BDSS ಉತ್ತರ ಕರ್ನಾಟಕ ಅಧ್ಯಕ್ಷರು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಯಮನೂರಣ್ಣ ಚಲವಾದಿ ಸಮಾಜ ಸೇವಕರು, ಅದೇ ರೀತಿ ಬೆಳಗಾವಿ ವಿಭಾಗೀಯ ಅಧ್ಯಕ್ಷರಾದಂಥ ದೇವೇಂದ್ರ ಹೊಸಮನಿಯವರು, ಅದೇ ರೀತಿ ಬಸವನ ಬಾಗೇವಾಡಿ ತಾಲೂಕಿನ ಅಧ್ಯಕ್ಷರಾದಂಥ ಪ್ರಕಾಶ್ ಚಲವಾದಿ ಸರು, ಅದೇ ರೀತಿ ಪರಶುರಾಮ್ ಚೌಡೇಕರ್ ಮಾಜಿ ಅಧ್ಯಕ್ಷರು, ಅವರಿವರನ್ನಲ್ಲೇ ಎಲ್ಲರನ್ನು ಈ ಒಂದು ಸಭೆಯಲ್ಲಿ ಸ್ಮರಿಸುತ್ತಾ, ಇವತ್ತು ಗಡಿನಾಡು ಜೈ ಭೀಮ್ ವೇದಿಕೆ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಇವತ್ತು ಇವರಿಗೆ ಒಂದು ಅಧ್ಯಕ್ಷರಿಗೆ ಒಂದು ಸಂದೇಶ ಏನು ಕೊಡೋದಪ್ಪ ಅಂತಂದ್ರೆ, ಅವರ ಒಂದು ಆಶಯದಂತೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥ ಒಂದು ಸಿದ್ಧಾಂತ ಇಟ್ಟುಕೊಂಡು ತಾವುಗಳು ಕೂಡ ಈ ಒಂದು ವಿಜಯಪುರ ಜಿಲ್ಲೆಯ ಅಧ್ಯಕ್ಷರಾಗಿ ಸಂವಿಧಾನದ ಅಡಿಯಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಸಿದ್ಧಾಂತ ಅಡಿಯಲ್ಲಿ ಸಮಾಜದ ಪರಿವರ್ತನೆಗೆ ಮುಂದಾಗುವುದರ ಜೊತೆಗೆ ಸಮಾಜದಲ್ಲಾಗತಕ್ಕಂಥ ಶೋಷಣೆಗಳನ್ನು ಹೊಡೆದೊಡಿಸುವಂಥ ಕೆಲಸವನ್ನ ಮಾಡುವ ಒಂದು ನಿಟ್ಟಿನಲ್ಲಿ ಮಹಿಳೆಯರಿಗೆ ಆಗ್ತಕ್ಕಂಥ ಅನ್ಯಾಯಗಳು, ಹೀಗೆ ಹಲವಾರು ಸಮಸ್ಯೆಗಳನ್ನು ನಿವಾರಣೆ ಮಾಡುವುದರ ಮುಖಾಂತರ ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನ ನೀಡುವ ಒಂದು ವಿಚಾರದಲ್ಲಿ ಇವತ್ತು ಸಂಘಟನೆಯನ್ನ ಮಾಡ್ತಾ ಇದ್ದೇವೆ ಬಂಧುಗಳೇ. ಅದಕ್ಕಾಗಿ ಇವತ್ತು ಈ ಒಂದು ವಿಜಯಪುರ ಜಿಲ್ಲೆಯ ನರೇಂದ್ರ ಬಾಬು ಜಿ ಬರಡ್ಡಿ ಅನ್ನುವರಿಗೆ ನಾವು ವಿಜಯಪುರ ಜಿಲ್ಲಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅವರಿಗೆ ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕುಗಳ ಒಂದು ಜವಾಬ್ದಾರಿ ಅನ್ನು ನೀಡುವುದರ ಮುಖಾಂತರ ಒಳ್ಳೆಯ ಒಂದು ಸಮಾಜದ ಹಿತದೃಷ್ಟಿಯಿಂದ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನೀಡುವುದರ ಮುಖಾಂತರ ಸಮಾಜದಲ್ಲಿ ಅನ್ಯಾಯ ಆದಾಗ ಅವರಿಗೆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಸಂವಿಧಾನದ ಅಡಿಯಲ್ಲಿ ತಾವುಗಳು ಕೆಲಸ ಮಾಡೋದರ ಮುಖಾಂತರ ಸಮಾಜದ ಪರಿವರ್ತನೆಗೆ ಮುಂದಾಗಬೇಕು. ಆಮೇಲೆ ಸಂಘಟನೆ ಮುಖಾಂತರ ಒಳ್ಳೆಯ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಒಳ್ಳೆಯ ಒಂದು ಸಂದೇಶಗಳನ್ನು ಕೂಡ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗದಲ್ಲಿ ಕೂಡ ವಿಚಾರಗಳನ್ನು ನೀಡುವುದರ ಮುಖಾಂತರ ಮತ್ತು ನಮ್ಮ ಮಹಿಳೆಯರಿಗೆ ಮತ್ತು ಅನ್ಯಾಯಗಳಾದಾಗ, ಅತ್ಯಾಚಾರಗಳಾದಾಗ ಅಂಥದ್ರಲ್ಲಿ ಅಂಥ ಒಂದು ಸಮಸ್ಯೆ ಸಂದರ್ಭದಲ್ಲಿ ಸಂಘಟನೆಯು ಕೂಡ ಅವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಮುಂದಾಗುವುದರ ಮುಖಾಂತರ ಅವರಿಗೆ ಒಂದು ಒಳ್ಳೆಯ ಒಂದು ಸಂದೇಶವನ್ನು ನೀಡಿ ಆ ಒಂದು ಸಮಸ್ಯೆಗೆ ತಾವು ಕೂಡ ಭಾಗಿಯಾಗಿ ಆ ಒಂದು ನ್ಯಾಯ ಕೊಡ್ತಕ್ಕಂಥ ಕೆಲಸದಲ್ಲಿ ಸಂಘಟನೆ ಮುಂದುವರಿತದಂತಕ್ಕಂಥ ಮಾತು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಒಂದು ಹೊಸ ಚೈತನ್ಯವನ್ನು ಮೂಡಿಸತಕ್ಕಂಥ ಭಾರತೀಯ ಸಂವಿಧಾನದಲ್ಲಿ ಬರುವಂಥ ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಯಾವುದಾದ್ರೂ ಒಂದು ಕೆಲಸ ಆಗಬೇಕಾದ್ರೆ ಅದಕ್ಕೆ ಜೈ ಭೀಮ್ ಬಾಬಾ ಸಾಹೇಬರ ಏನು ಸಿದ್ಧಾಂತಗಳಿರ್ತವೆ ಅವು DS ಇಂದ ಮಾತ್ರ ಸಾಧ್ಯ. ಅದೇ ಥರನಾಗಿ DSSದ ಅಂಗಸಂಸ್ಥೆಗಳಾದಂಥ ಗಡಿನಾಡು ಜೈ ಭೀಮ್ ವೇದಿಕೆ, ನಮ್ಮ ಈ ರಾಜ್ಯ ಉಪಾಧ್ಯಕ್ಷರಾದಂಥ ಅಶೋಕ್ ಚಲವಾದಿಯವರೇ, ಯಮನೂರಿ ಚಲವಾದಿಯವರೇ ಹಾಗೂ ಪರಶುರಾಮ್ ಚೌಡೇಕರ್ ಅವರೇ, ಜೈ ಭೀಮ್ ದೇವೇಂದ್ರ ಹೊಸ್ಮನಿ ಅವರೇ, ಮತ್ತು ಇನ್ನೊಬ್ಬರಾದಂಥ ಪ್ರಕಾಶ್ ಅವರೇ, ಪ್ರಕಾಶ್ ಚಲವಾದಿ ಅವರೇ, ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ದೇಶ ಏನಂದರೆ ಗಡಿನಾಡು ಜೈ ಭೀಮ್ ವೇದಿಕೆಯ ಒಂದು ಜಿಲ್ಲೆಗೆ ಹೊಸ ರೂಪವನ್ನು ಕೊಡುವಂಥ ನಾಯಕರು ನರೇಂದ್ರ ಬಾಬು ಜಿ ಬರಡ್ಡಿ ವಿಜಯಪುರ ಜಿಲ್ಲಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀರಿ. ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಯಾಕಂದರೆ ಜಿಲ್ಲೆಯಲ್ಲಿ ಸಾಕಷ್ಟು ಸಂಘಟನೆಗಳು ಬೆಳೆದು ನಿಂತಿವೆ. ನಮ್ಮದೇ ಆದಂಥ ಒಂದು ಹೊಸ ಹೊಸ ಅವತಾರದಲ್ಲಿ ಯುವಕರಲ್ಲಿ ಒಂದು ಸ್ಫೂರ್ತಿದಾಯಕ ಇನ್ನೂ ಯುವಕರಿದ್ದಾರೆ. ಯಾರು ನಮ್ಮ ನರೇಂದ್ರ ಬಾಬು ಅವರು ಮೂಲತಃ ಅವರು ಶಿಕ್ಷಣವಂತರು, ಏನೋ ಒಂದು ಕ್ರಾಂತಿಯನ್ನು ಮಾಡಬೇಕು. ಎಲ್ಲ ಏನಾದರೂ ಸಂಘಟನೆಗಳು ಎಲ್ಲವನ್ನು ಸ್ಟಡಿ ಮಾಡಿದ್ದೀವಿ, ಯಾವ ಸಂಘಟನೆಗಳು ಎಷ್ಟಿದ್ದಾವೆ, ಯಾವ ಥರ ಮಾಡ್ತದ. ಸೊ ನಿಮ್ಮದೇ ಆದಂಥ ಚಾಪ್ ಮೂಡಿಸ್ಬೇಕಂದ್ರೆ ನಾವು ನರೇಂದ್ರ ಬಾಬು ಅವ್ರಿಗೆ ಏನು ಹೇಳ್ತೀವಿ ಅಂದರೆ, ಹೋರಾಟಕ್ಕೆ ಯಾವಾಗೂ ಹಿಂಜರಿಯಬಾರ್ದು. ಒಂದು ವೇಳೆ ಹೋರಾಟಕ್ಕೆ ಹಿಂಜರಿದರೆ, ಮುನ್ನುಗ್ಗದೆ ಹೋದರೆ, ಒಬ್ಬ ನಾಯಕ ಅಂತ ಯಾಕೆ ನಾವು ನೀವು ರೂಪಿಸ್ತಾ ಇದ್ದೀವಿ ಅಂದರೆ, ನಾಯಕನ ಕರ್ತವ್ಯಗಳನ್ನ ಹೇಳು, ಹಿಂದಿನವ್ರನ್ನೆಲ್ಲವನ್ನು ಜಕ್ಕೊಂಡು ಹೋಗ್ಬೇಕಾಗತ್ತೆ ನಾಯಕನ ಕರ್ತವ್ಯ. ಮುಂದೆ ಬಿಟ್ಟು ಹಿಂದೆ ನಿಂದ್ರೋದು ಒಂದು ವೇಳೆ ನೀನು ವಿಜೃಂಭಣೆ ಇದ್ದಾಗ ಮಾತ್ರ ಮುಂದೆ ಬಿಡು, ಎಲ್ಲಾದ್ರೂ ನೀನು ಸೋಲು ಕಂಡಾಗ ನೀನು ಮುಂದೆ ಬರ್ಬೇಕಾದಕ್ಕೆ ಅವಾಗ ಮಾತ್ರ ಲೀಡರ್ ಆಗ್ಲಕ್ಕೆ ಹೋಕ್ಕಿ. ನಾವು ಪ್ರತಿಯೊಂದಕ್ಕೂ ಎಲ್ಲ ಎಲ್ಲಿರೋ ಲಾಭ ಇತ್ತಂದ್ರೆ ಅಷ್ಟೇ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಇದು ಲಾಭ ನಷ್ಟ ಸುಖ ದುಃಖಗಳಲ್ಲಿ ಎಲ್ಲದಕ್ಕೂ ನಾಯಕನಿದ್ದವನು ಮುಂದೆ ಹೆಜ್ಜೆ ಇಡ್ಬೇಕು ಫಸ್ಟ್. ಹಿಂದಿನವ್ರಿಗೆ ಧೈರ್ಯ ತುಂಬಬೇಕು, ಅವಾಗ ಮಾತ್ರ ನೀವು ನಾಯಕನಾಗಲು ಸಾಧ್ಯ ಆಗತ್ತೆ. ಸುಮ್ಮನೆ ಯಥಾಪ್ರಕಾರ ಕೊಳ್ಳಾಗ ಶಾಲ ಹಾಕೊಂಡಿವಿ, ಜೈ ಭೀಮ್ ಜೈ ಘೋಷಣೆ ಕೂಗ್ತಾ ಇದ್ರೆ ಅಲ್ಲ, ಎಲ್ಲಿ ಕೂಗಬೇಕು, ಅಲ್ಲಿ ಅನ್ಯಾಯ ಅತ್ಯಾಚಾರ ಸರ್ಕಾರಿ ಸೌಲಭ್ಯಗಳು ನಮಗೆ ಸಿಗದೇ ಇದ್ದ ಕಾರಣ ಏನೇ ಒಂದು ಜಿಲ್ಲೆಯಲ್ಲಿ ಅನ್ಯಾಯ, ಈಗ ನಾವು ಆಲ್ರೆಡಿ ಈಗ ಎಷ್ಟೊಂದು 61 ಡೇಸ್ ಆಯ್ತು ನಿಮ್ದು ಹೋರಾಟ ಇಲ್ಲಿ. ನಮಗೆ ಸರ್ಕಾರಿ ಸೌಮ್ಯದ ಮೆಡಿಕಲ್ ಕಾಲೇಜ್ ಬೇಕು, ಪ್ರೈವೇಟೈಸೇಷನ್ ಬೇಡ, ಪ್ರೈವೇಟ್ದವ್ರನ್ನ ಇದರಲ್ಲಿ ಭಾಗಿಯಾಗ್ತಾರೆ ಅಂತೇಳಿ ಹೋರಾಟಗಳಿದಾವೆ ಇಲ್ಲಿ ಮೂವ್ ಮಾಡ್ತಿರ್ತಾರೆ. ಸೊ ಅವಕ್ಕೆಲ್ಲಕ್ಕೂ ನಾವು ಭಾಗಿಯಾಗಬೇಕಾಗತ್ತೆ. ನೀವು ಹೋರಾಟದಲ್ಲಿ ಒಬ್ಬ ಯಾವ ಅಧ್ಯಕ್ಷರಿದ್ದವರು ಅಧ್ಯಕ್ಷರು ಒಂದು ಕರೆ ಕೊಟ್ಟರೆ ನಿಮ್ಮಿಂದ ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ ಒಂದು ನೂರಾರು ಜನ ರೀ, ಒಂದು 10-20 ಜನ ರೀ ನಿಮ್ಮ ಹಿಂದೆ ಬಂದರೆ ಅದು ನಾಯಕತ್ವ ಲಕ್ಷಣ. ನಾವು ಒಬ್ಬನೇ ಹೋಗಿ ಈಗ ನೋಡಲ್ಲಿ ಕುಂತವ್ರ ನಾಯಕಗಳ ಲಕ್ಷಣ ಯಾಕೆ ಫೇಲ್ ಆಗತ್ತಂದ್ರೆ, ರೈತ ಸಂಘಟನೆಗಳು ಯಾಕೆ ನಾವು ವಿನ್ ಆಗದೆ 8 ದಿನದಲ್ಲಿ ಅವ್ರು ನಾವು ಗೆಲುವು ಪಡೆದವ್ರು ಏನಿತ್ತು ಬೇಡಿಕೆ ಅದು ಈಡೇರ್ತದ.
ಆ ಥರ ನಾಯಕತ್ವ ಬೇಕು. ನಾವು ಏನೋ 60 ಜನ ಕುಂತರು ಏನೂ ಆಗಲ್ಲ, 4 ಜನ ಬರ್ತಾರೆ, ಒಬ್ಬರು ಲೀಡರ್ ಇರ್ತಾರೆ, ಅಲ್ಲಿ ಘೋಷಣೆ ಎಲ್ಲ ಅಲ್ಲಿ ಟೆಂಟ್ನಾಗ ಹೋದ್ರೆ ಯಾರೂ ಇರಲ್ಲ, ಒಂದ್ಸಲ ಕೊಡ್ತಾರೆ, ಒಂದು ಬೈಟ್ ಕೊಟ್ಟರೆ ಹೋಗಿಬಿಡ್ತಾರೆ. ಸೊ ಅದನ್ನ ಏನದ ರೂಪುರೇಷ ಒಂಥರ ಹೇಳ್ಬಾರ್ದು. ಅವರಿಂದ 10-10 ಜನ ಬಂದ್ರೆ ಸಾಕಿಲ್ಲ, ಅದು ತುಂಬಿಡ್ತದೆ ಸರ್ಕಲ್. ಅವಾಗ DCನೂ ಬರ್ತಾನೆ, ಕಮಿಷನರ್ ಬರ್ತಾರ, ಏನಿದೆ ಯಾರು ಇರ್ತಾರಲ್ಲ ನಮ್ಗೆ ಎಜುಕೇಷನ್ ವೈದ್ಯಕೀಯ ಮಿನಿಸ್ಟರ್ ಕೂಡ ಬಂದು ಹೋಗ್ತಾರೆ ಇಲ್ಲಿ. ಈಗ ನೋಡಿ ನಮ್ಮ ರೈತರ ಹೋರಾಟದ ಹೆಂಗೆ ಹೋಯ್ತಂದ್ರೆ, ಒಬ್ಬ ರೈತ ಕರೆ ಕೊಟ್ಟಂದ್ರೆ ಹಳ್ಳಿಯಿಂದ ಎಲ್ಲ ರೈತರು ಬಂದ್ಬಿಡ್ತಾರೆ. ಆ ಥರ ನಮ್ಮ ಸಂಘಟನೆಗಳು ಬೆಳಿಬೇಕು. ಅವಾಗ ಮಾತ್ರ ನಾವೇನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ, ಅಥವಾ ನಿರೂಪಿಸ್ಕೊಳಕ್ಕೆ ನಮ್ಮನ್ನು ನಾವು ನಿರೂಪಿಸ್ಕೊಳಕ್ಕೆ ಸಾಧ್ಯ ಅದ. ಅದು ಬಿಟ್ಟು ಪ್ರತಿಯೊಂದರಲ್ಲಿ ಹೋಗ್ಬೇಕು ನೀವು. ಎಜುಕೇಷನ್ ಯಾವುದೇ ವಿದ್ಯಾರ್ಥಿಗಳಿಗೆ ಏನಾದರೂ ಅನ್ಯಾಯ ಆದ್ರೂ ಮುನ್ನುಗ್ಗಿ, ರೈತರಿಗೆ ಏನಾದರೂ ಆದ್ರೂ ಮುನ್ನುಗ್ಗಿ, ಮಹಿಳೆಯರಿಗೆ ಏನಾದರೂ ಮುನ್ನುಗ್ಗಿ, ಅಥವಾ ನಿಮ್ಮ ಓಣಿಯಲ್ಲೇ ಏನಾದರೂ ಮುನ್ನುಗ್ಗಿ, ಅಥವಾ ಬೇರೆ ಇದರಲ್ಲೇ ಜಾತಿ ಮತ ಇಲ್ಲ, ಇದು ಬಾಬಾ ಸಾಹೇಬರ ಸಂವಿಧಾನಬದ್ಧವಾಗಿ ನಾವು ಹೇಳ್ತಾ ಇದ್ದೀವಿ. ಸಂವಿಧಾನದಲ್ಲಿ ಏನಾದರೂ ಸಂವಿಧಾನಬದ್ಧವಾಗಿ ಹೋಗಿ, ಮತ್ತೆ ಯಾರೋ ತಪ್ಪು ಮಾಡಿದ್ರು ನೀವು ಹೋಗಿ ಮುಂದೆ ನಿಂತ್ರೆ ಅದು ಬೇಡ ಅಂತೀವಿ ನಾವು. ಅಲ್ಲಿ ನ್ಯಾಯ ಇರಬೇಕು, ನೀತಿ ಇರಬೇಕು, ಧರ್ಮ ಇರಬೇಕು. ಅವಾಗ ಮಾತ್ರ ನಿಮ್ಮನ್ನು ನೀವು ನಿರೂಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಅದು ಬಿಟ್ಟು ನಾನೇನೋ ಮಾಡಿದ್ರೆ ನಡೀತದ ಅಂತ ಹೇಳಿದ್ರೆ ಇಲ್ಲ. ನೀವು ಯಥಾಪ್ರಧಾನ ಸಂವಿಧಾನ ಕಾನೂನುಬದ್ಧವಾಗೇ ಇರಬೇಕು. ಯಾವುದೇ ಪೊಲೀಸ್ ಸ್ಟೇಷನ್ ಹೋದರೆ ನೀವು ತಪ್ಪ ಇದ್ದವ್ರ ಕಡೆ ಮಾತ್ರ, ತಪ್ಪು ಮಾಡಿಲ್ಲ ಅಂದ್ರೆ ಹೋಗಿ, ತಪ್ಪಿದ್ದವರು ನೀವು ನಿರೂಪಿಸೋಣ ಸತ್ಯ ಅಂತ ನಿರೂಪಿಸ್ಕೊಳ್ಳೋದ್ರೆ ಅದು ಸಂಘಟನೆ ಏನಾಗತ್ತ, ಕುಗ್ಗುತ್ತದ. ಗಡಿನಾಡನ್ನ ವಿಜೃಂಭಿಸಬೇಕಾದ್ರೆ ನಮ್ಮ ಸಂಘಟನೆ ನಮ್ಮನ್ನು ನಾವು ನಿರೂಪಿಸಬೇಕಂದ್ರೆ ನಮ್ಮಲ್ಲಿ ಒಳ್ಳೆಯದನ್ನೇ ಇರಬೇಕು, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಕೇಳಿಸ್ಬೇಕು. ಅವಾಗ ಮಾತ್ರ ಏನಾದರೂ ಮಾಡಲು ಸಾಧ್ಯ. ಮತ್ತು ಇನ್ನು ಹೇಳ್ಬೇಕಂದ್ರೆ ಸಂಘಟನೆ ಬಗ್ಗೆ, ಸಂಘಟನೆಯಲ್ಲಿ ಸಾಕಷ್ಟು ಮೂಲ ಸೌಕರ್ಯಗಳನ್ನು ಒದಗಿಸುವಂಥ ಕಾರ್ಯ ಮಾಡಬೇಕು. ನಿಮ್ಮ ಇದ್ದಂಥ ಜನ ನಿಮಗೆ ಯಾವಾಗ ನಿಮ್ಗೆ ಸಾಥ್ ಕೊಡ್ತಾರಂದ್ರೆ, ನೀವು ಏನು ಮಾಡ್ಬೇಕಂದ್ರೆ ನಿಮ್ಮನ್ನು ನೀವು ಏನಾದರೂ ಅಪ್ಲಿಕೇಶನ್ ಕರೆದಾಗ ಯಾವುದಾದ್ರೂ ಸಂಘ ಸಾಲ ಸೌಲಭ್ಯಗಳನ್ನು ಯಥಾಸ್ಥಿತಿ ನಿಮ್ಮ ಹಿಂದಿನವರಿಗೆ ಮೊದಲು ಕೊಟ್ಟು ಆಮೇಲೆ ನೀವು ಅದನ್ನು ಅಕ್ಸೆಪ್ಟ್ ಮಾಡಿದ್ರಂದ್ರೆ ನೀವು ಬೆಳೆಯಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಹಿಂದಿನವರಿಗೆ ಮೊದಲು ನೀವು ಸೌಲಭ್ಯಗಳನ್ನು ಒದಗಿಸ್ಕೊಡಿ. ಏನೇ ಕಾರ್ಯಕ್ರಮಗಳಿದ್ದರೆ ಎಲ್ಲೇ ನೀವು ಇದು ಮಾಡ್ಬೇಕಂದ್ರೆ ಅವಾಗ ಮಾತ್ರ 10 ಅಲ್ಲ 100 ಜನ ನಿಮ್ಮಿಂದ ಬರ್ತಾರೆ, ಬಾರಪ್ಪ ಇವಂಗ ಅದಾರ ಬರಡ್ಡಿ ಅವರು, ನರೇಂದ್ರ ಬಾಬಾ. ಯಾಕಂದ್ರೆ ನಿಮ್ಮಿಂದ ನೀವು ಪ್ರಚಾರ ತಗೊಳ್ಳೋದಲ್ಲ, ನಿಮ್ಮ ಹಿಂದವರು ನಿಮ್ಮ ಹಿಂದಿನ ಜನ ನಿಮ್ಮ ಪ್ರಚಾರ ಮಾಡ್ಬೇಕು, ಅವಾಗ ನೀವು ಬೆಳೆಯಲಿಕ್ಕೆ ಸಾಧ್ಯ. ನಿಮ್ಮನ್ನು ನೀವು ಪ್ರಚಾರಕ್ಕೆ ಒಳಪಟ್ಟರೆ ಯಾವಾಗಲೂ ಉದ್ದಾಳ, ಯಾವಾಗಲೂ ನೀವು ಬೆಳೆಯಲು ಸಾಧ್ಯ ಇಲ್ಲ. ನಮ್ಮ ಹಿಂದಿನ ಜನ ನಮ್ಮನ್ನು ಬೆಳೆಸ್ಬೇಕು, ಅವಾಗ ಮಾತ್ರ ನಾವು ನೀವು ಬೆಳೆಯಲು ಸಾಧ್ಯ ಹೇಳಿ ನಿಮಗೆ ಇನ್ನೊಂದು ಸಲ ಈ ಗಡಿನಾಡು ಜೈ ಭೀಮ್ ವೇದಿಕೆಯ ನೀವು ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು ಹೇಳಿ ಕನ್ನಡ.